ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಕತ್ತು ಕಾಯಿಲೆ ಬಂದಿದೆ ಫ್ರೆಂಡ್ಸ್. ಮನೆಯಲ್ಲೇ ನಾನು ನಾಟಿ ಔಷಧಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಲಾಸ್ಟ್ವರೆಗೆ ನೋಡ್ರಿ ಫ್ರೆಂಡ್ಸ್, ನಾಟಿ ಔಷಧಿ ಹೆಂಗೆ ಮಾಡೋದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫಸ್ಟ್ ಎರಡು ಬೆಳ್ಳುಳ್ಳಿ ಹಾಕ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಶುಂಠಿ ಹಾಕ್ಕೊಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಇಷ್ಟು ಹಾಕ್ಕೊಡ್ರಿ ಫ್ರೆಂಡ್ಸ್ ಶುಂಠಿ. ಸಾಲಿಲ್ಲ ಅಂದರೆ ಇನ್ನು ಸ್ವಲ್ಪ ಹಾಕ್ಕೊಡ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ತಮ್ಮೆ ಸೊಪ್ಪು ಅಂತಾರೆ ಫ್ರೆಂಡ್ಸ್. ಅದು ಸ್ವಲ್ಪ ಹಾಕ್ಕೊಡ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಸ್ವಲ್ಪ ಹಾಕ್ಕೊಡ್ರಿ ಫ್ರೆಂಡ್ಸ್. ಮೆ ಮೆಣಸು ಅದು ಸ್ವಲ್ಪ ಹಾಕ್ಕೊಡ್ರಿ ಫ್ರೆಂಡ್ಸ್. ಇದೆಲ್ಲ ಹಾಕಿದ್ದಾದಮೇಲೆ ಸ್ವಲ್ಪ ಜಜ್ಕೊಳ್ರಿ ಫ್ರೆಂಡ್ಸ್. ಚೆನ್ನಾಗಿ ಜಜ್ಕೊಳ್ಬೇಕು ಫ್ರೆಂಡ್ಸ್. ಇರಿ ಫ್ರೆಂಡ್ಸ್, ಜಜ್ಕೊಂಡು ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಜಜ್ಕೊಟ್ರೆ ಹಿಂಗಾಗುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಜಜ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗಾಗುತ್ತೆ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಜಜ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಕ್ಲೀನ್ ಕಾಣಿಸುತ್ತೆ. ಚೆನ್ನಾಗಿ ಜಜ್ಕೋಬೇಕು ಫ್ರೆಂಡ್ಸ್. ಇಷ್ಟು ಮಾಡಿಬಿಟ್ಟು ಅದು ರೌಂಡ್ ರೌಂಡ್ ಮಾಡ್ಬೇಕು ಫ್ರೆಂಡ್ಸ್. ಕಡಲೆ ಸೈಜ್ ಅಷ್ಟು ಮಾಡಬೇಕು ಫ್ರೆಂಡ್ಸ್. ತೋರಿಸ್ತೀನಿ ಇರಿ ಫ್ರೆಂಡ್ಸ್ ಹೆಂಗೆ ಮಾಡೋದಂತ. ಫುಲ್ ಹಿಂಗೆ ಅಂದ್ಕೊಂಡು ಫುಲ್ ಎತ್ಕೊಂಬಿಡಿ ಫ್ರೆಂಡ್ಸ್. ಕೈಗೆ ಎತ್ಕೊಂಬಿಡ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡ್ಕೊಳ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡ್ಕೊಬೇಕು ಫ್ರೆಂಡ್ಸ್. ಆ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಾಡ್ಕೋಬೇಕು ಫ್ರೆಂಡ್ಸ್. ಇನ್ನೂ ರೌಂಡ್ ರೌಂಡಕ್ಕೆ ಮಾಡ್ಕೋಬೇಕು ಫ್ರೆಂಡ್ಸ್. ಇರ್ರಿ ಫ್ರೆಂಡ್ಸ್, ಸಿಗ್ತೀನಿ ನೋಡ್ಬಿಟ್ಟು. ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡ್ಕೋಬೇಕು ಫ್ರೆಂಡ್ಸ್. ರೌಂಡ್ ರೌಂಡ್ ಕೈ ಸೈಜು, ಕಡಲೆ ಸೈಜ್ ಅಷ್ಟು ಮಾಡ್ಕೋಬೇಕು ಫ್ರೆಂಡ್ಸ್. ಇರ್ರಿ ಫ್ರೆಂಡ್ಸ್, ಅಕ್ಕಿ ಎತ್ಕೊತೀನಿ. ಇರ್ರಿ ಫ್ರೆಂಡ್ಸ್, ಅಕ್ಕಿ ಎತ್ಕೋಬೇಕು ಫ್ರೆಂಡ್ಸ್. ಒಬ್ಬ ರಾಗಿ ತಿನ್ನಿಸ್ಬೇಕು ಫ್ರೆಂಡ್ಸ್, ಊಟ ತಿನ್ನಿಸ್ಬೇಕು.
ನೋಡಿ ಫ್ರೆಂಡ್ಸ್, ಫಸ್ಟು ಊಟ ತಿನ್ನಿಸ್ಬೇಕು ಫ್ರೆಂಡ್ಸ್, ಆಮೇಲೆ ಅದು ಎತ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿರಿ ಫ್ರೆಂಡ್ಸ್, ಹಿಂಗೆ ತಿನ್ಸೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿರಿ ಫ್ರೆಂಡ್ಸ್, ಹಂಗೆ ತಿನ್ನಿಸ್ಬಿಟ್ಟು ಹಿಂಗೆ ಬಿಟ್ಬಿಡ್ಬೇಕು ಫ್ರೆಂಡ್ಸ್. ಒಂದೊಂದು ಉಗ್ದು ಬಿಡ್ತವೆ, ಒಂದೊಂದು ಉಗಿಯಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಂಗೆ ತಿನ್ನಿಸ್ಬೇಕು ಫ್ರೆಂಡ್ಸ್. ತಿನ್ನಿಸ್ಬಿಟ್ಟು ಒಂದು ಒಂದು ಎರಡು ಎಮ್ ಎಲ್ ಅಷ್ಟು ನೀರು ಕುಡಿಸ್ಬಿಡ್ಬೇಕು ಫ್ರೆಂಡ್ಸ್. ಅದು ಗಂಟ್ಲಲ್ಲಿ ಇರ್ತದೆ ಅದಕ್ಕೆ ಫ್ರೆಂಡ್ಸ್. ಇಲ್ಲಾಂದ್ರೆ ಹಿಂಗೆ ಅಂದ್ಬಿಡ್ರಿ ಫ್ರೆಂಡ್ಸ್, ಓದ್ತದೆ ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಾಕೊಂಡ್ರ ಹಾಕೊಂಡ್ರ ನೋಡಿ ಫ್ರೆಂಡ್ಸ್, ಹಂಗೆ ತಿನ್ನಿಸ್ಮೇಲೆ ದಿವ್ಸಕ್ಕೊಂದು ಎರಡು ಅವರ್ ಬಿಸಿಲಿಗೆ ಬಿಡ್ಬೇಕು ಫ್ರೆಂಡ್ಸ್. ಮೈನ್ ಬಿಸಿಲಿಗೆ ಬಿಡ್ಬೇಕು ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಹಿಂಗೆ ಮಾಡಿದ್ರೆ ಜಲ್ದಿ ಮೇಲಾಗುತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಒಂದು ಮೂವತ್ತು ದಿವಸ ಬೇಕಾಗುತ್ತೆ. ಬಿಸಿಲಿಗೆ ಬಿಡಬೇಕು ಫ್ರೆಂಡ್ಸ್, ಬಿಸಿಲಿಗೆ ಬಿಟ್ರೇ ಮೇಲಾಗೋದು ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ನಮ್ಮ ಚಾನಲ್ ಯಾರೋ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾಯಿದ್ರೆ ಕೆಳಗೆ ಕಾಣಿಸಿರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿರಿ, ಬೆಲ್ ನೋಟಿಫಿಕೇಷನ್ ಆಲ್ಗೆ ಸೆಟ್ ಮಾಡಿಕೊಡ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ.